Agni, forever on fire.
Tungabhadra ಜಲಾಶಯಕ್ಕೆ ಬಾಗಿನ ಅರ್ಪಣೆ ಮಾಡಿದ್ದಾರೆ ಮುಖ್ಯಮಂತ್ರಿ siddaramaiah. Tungabhadra ಜಲಾಶಯ ಭರ್ತಿ ಹಿನ್ನೆಲೆ ಬಾಗಿನ ಸಮರ್ಪಣೆ ಮಾಡಿದ್ದಾರೆ. Tungabhadra ಡ್ಯಾಮ್ನಾಗೆ ಕಳಶದ ನೀರನ್ನು ಸಮರ್ಪಣೆ ಮಾಡಿ ಬಳಿಕ ಬಾಗಿನವನ್ನು ಅರ್ಪಿಸಿದ್ದಾರೆ. ಬಾಗಿನ ಅರ್ಪಣಾ ಕಾರ್ಯಕ್ರಮದಲ್ಲಿ ಡಿ ಕೆ ಶಿವಕುಮಾರ್, ಸಚಿವ ಜಮೀರ್ ಅಹಮದ್, ಕೊಪ್ಪಳ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ ಸೇರಿ ಸ್ಥಳೀಯ ಎಲ್ಲ ಶಾಸಕರುಗಳು ಕೂಡ ಭಾಗಿಯಾಗಿದ್ದರು. ಕ್ರಸ್ಟ್ ಗೇಟ್ ದುರಸ್ತಿ ಮಾಡಿದ್ದ ಸಿಬ್ಬಂದಿಗೂ ಕೂಡ ಸನ್ಮಾನ ಮಾಡಲಾಗಿದೆ. ಸಿಎಂ siddaramaiah, ಡಿ ಕೆ ಶಿವಕುಮಾರ್ ಅವರಿಂದ ಈ ಸನ್ಮಾನ ಇಟ್ಕೊಳ್ಳಲಾಗಿತ್ತು. ಇವತ್ತು ಜಲಾಶಯ ತಜ್ಞ ಕನ್ನಯ್ಯ ನಾಯ್ಡುಗೆ ಸನ್ಮಾನ ಮಾಡಿದ್ದಾರೆ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು. ಅಧಿಕಾರಿಗಳಿಗೆ, ಕಾರ್ಮಿಕರಿಗೆ ಸೇರಿ ಒಟ್ಟು ನೂರ ಎಂಟು ಜನರಿಗೆ ಸನ್ಮಾನ ಮಾಡಲಾಗಿದೆ. ಕೊಪ್ಪಳದ ಮುನಿರಾಬಾದ್ನ ಪ್ರೌಢಶಾಲೆಯಲ್ಲಿ ಈ ಕಾರ್ಯಕ್ರಮ ಆಯೋಜಿಸಲಾಗಿದೆ.
ಅಗ್ರೆ ಸಂವಾರಯಾನಭ್ಯೋ ಪುಷ್ಪಾಂ ಜ್ಯೋತಿಭೇ ದುರ್ಗಾಣಿ ವಿಶ್ವಾ
ಇಂಜಿನಿಯರ್ ಎನ್ ಕನ್ನಯ್ಯ ನಾಯ್ಡು ಅಣೆಗಟ್ಟು ಗೇಟ್ ಪರಿಣಿತರು. ಅವರ ಕಾರ್ಯವೈಖರಿಗೆ, ಅವರು ಸಾ ಅವರ ಸಾಧನೆಗೆ ಸನ್ಮಾನ ಸಲ್ಲಿಕೆಯಾಗುತ್ತಿದೆ. ಚಪ್ಪಾಳೆಯ ಗೌರವವನ್ನು ಒಟ್ಟಾಗಿ ಸಲ್ಲಿಸೋಣ ಪ್ರೀತಿಯ ಬಂಧುಗಳೇ. ಇಂಜಿನಿಯರ್ ಎನ್ ಕನ್ನಯ್ಯ ನಾಯ್ಡು.
ಸಂತಸದ ನಡುವೆ ಸಂಕಟ ಬಂದಾಗ ಬೆಳ್ಳಿ ಮೋಡದಂತೆ ಬಂದಿದ್ದು ಕನ್ನಯ್ಯ ನಾಯ್ಡುವರ ಸಲಹೆ ಅಂತ ಹೇಳ್ತಾ ಕರ್ನಾಟಕ ಸರ್ಕಾರದ ಪರವಾಗಿ ಕನ್ನಯ್ಯ ನಾಯ್ಡುವರಿಗೆ ವಂದನೆ, ಅಭಿನಂದನೆ, ಧನ್ಯವಾದಗಳು.
ಅವರ ನಂತರ ಜಲಸಂಪನ್ಮೂಲ ಇಲಾಖೆ, ಕರ್ನಾಟಕ ನೀರಾವರಿ ನಿಗಮ ನಿಯಮಿತ ಅಧಿಕಾರಿಗಳ ತುಂಗಭದ್ರಾ ಮಂಡಳಿ ಸದಸ್ಯರುಗಳು, ಇಂಜಿನಿಯರ್ಗಳಿಗೆ ಗೌರವ ಸಮರ್ಪಣೆ. ಮೊದಲಿಗೆ ಶ್ರೀ ಗೌರವ್ ಗುಪ್ತಾ.
ದುರ್ಗಾಂ ದೇವೀ ಗುಂ ಶರಣಮಹಂ ಪ್ರಪದ್ಯೆ ಸುರರುಜೇ ನಮಃ. ಅಗ್ರೆ ಸಂವಾರಯಾನಭ್ಯೋ ಪುಷ್ಪಾಂ ಜ್ಯೋತಿಭೇ ದುರ್ಗಾಣಿ ವಿಶ್ವಾ.
ಗೌರವ ಸಮರ್ಪಣೆ.
ಎಸೆದು ಕೊಪ್ಪಳದಲ್ಲಿ ತುಂಗಭದ್ರಾ ಜಲಾಶಯದ ಭರ್ತಿಯಾಗಿರುವ ಹಿನ್ನೆಲೆ ಮುಖ್ಯಮಂತ್ರಿಗಳು ಬಾಗಿನ ಸಮರ್ಪಣೆಯನ್ನು ಮಾಡಿದ್ರು. ಗಂಗೆಗೆ ವಿಶೇಷ ಪೂಜೆಯನ್ನು ಸಲ್ಲಿಕೆ ಮಾಡಿದ್ರು. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಜೊತೆಗೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್, ಹೊಸಪೇಟೆಯ ಅಂದರೆ ವಿಜಯನಗರದ ಉಸ್ತುವಾರಿ ಸಚಿವ, ಬಳ್ಳಾರಿ ಉಸ್ತುವಾರಿ ಸಚಿವ ಜಮೀರ್ ಅಹ್ಮದ್, ಇನ್ನೊಂದು ಕಡೆ ಕೊಪ್ಪಳದ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ, ಹೀಗೆ ಸಚಿವರ ಜೊತೆ ಶಾಸಕರುಗಳು ಕೂಡ ಸಾಥ್ ಕೊಟ್ಟಿದ್ದಾರೆ. ಇದು ವಿಶೇಷ ಕಾರ್ಯಕ್ರಮವನ್ನು ನೀವು ನೋಡ್ತಾ ಇದ್ದೀರಿ. ತುಂಗಭದ್ರಾ ಜಲಾಶಯ ಭರ್ತಿ ಆದರೆ ಉತ್ತರ ಕರ್ನಾಟಕ ಭಾಗದ, ಅದರಲ್ಲೂ ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದ ಅನೇಕ ಜಿಲ್ಲೆಗಳಿಗೆ ರೈತರಿಗೆ ನೆರವಾಗುತ್ತೆ.
ಕಾರ್ಮಿಕರ ವಿಶೇಷ ನೇಮಕಾತಿಯ ಅಡಿಯಲ್ಲಿ ನೇಮಕವಾಗಿರುವಂತಹ ಅಭ್ಯರ್ಥಿಗಳಿಗೆ ನೇಮಕಾತಿ ಆದೇಶ ಪತ್ರವನ್ನ ನೀಡುತ್ತಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು.
ಒಂದು ಖುಷಿಯ ಸಂದರ್ಭ. ರೈತರು ಹರ್ಷದಿಂದ ಇದ್ದರೆ, ಸಂಪತ್ಭರಿತವಾಗಿರಬೇಕು ಅಂತ ಹೇಳಿದರೆ ಜಲಾಶಯದಲ್ಲಿ ನೀರಿರಬೇಕು.
ನೂರ ಮೂವತ್ತೆರಡು ಮಂದಿ ಇದರ ಸದುಪಯೋಗವನ್ನು ಪಡೆದುಕೊಂಡಿದ್ದಾರೆ.
ಹಾಗಿದ್ದರೆ ಮಾತ್ರ ರೈತರ ಮುಖದಲ್ಲಿ ಒಂದು ಮಂದಹಾಸ ಮೂಡುತ್ತೆ.
ಅದರಲ್ಲಿ ಸಾಂಕೇತಿಕವಾಗಿ ಒಂಬತ್ತು ಮಂದಿಗೆ ಮಾನ್ಯ ಮುಖ್ಯಮಂತ್ರಿಗಳಿಂದ ನೇಮಕಾತಿ ಆದೇಶ
ಇನ್ನು ಬಹಳ ವಿಶೇಷವಾಗಿ ಗಮನಿಸ್ತಾ ಇದ್ದೀವಿ, ಇಲ್ಲಿ ಈ ಡ್ಯಾಮ್ನ ಕ್ರಸ್ಟ್ ಗೇಟ್ ಅಳವಡಿಕೆ ಆಯಿತು. ಕ್ರಸ್ಟ್ ಗೇಟ್ ಅಳವಡಿಸ ಅಳವಡಿಸುವ ಸಂದರ್ಭದಲ್ಲಿ ಅನೇಕರು ಬಹಳ ದೊಡ್ಡ ಪ್ರಯತ್ನವನ್ನು ಕೊಟ್ಟಿದ್ದಾರೆ.
ಕೊಪ್ಪಳ ಜಿಲ್ಲೆಯ ನಗರದ ಸ್ಥಳೀಯ ಸಂಸ್ಥೆಗಳಲ್ಲಿ ಪೌರ ಕಾರ್ಮಿಕರ ವಿಶೇಷ ನೇಮಕಾತಿಯ ಅಡಿಯಲ್ಲಿ ನೇಮಕವಾಗಿರುವಂತಹ ಅಭ್ಯರ್ಥಿಗಳಿಗೆ ನೇಮಕಾತಿ ಆದೇಶ ಪತ್ರವನ್ನ ನೀಡುತ್ತಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು.
ಒಂದು ಒಂದು ಅವರ ಶ್ರಮದಾನ ಇದೆ. ಚುರುಕಾಗಿ ಅತ್ಯಂತ ವೇಗವಾಗಿ ಕ್ರಸ್ಟ್ ಗೇಟ್ ಅಳವಡಿಸಿದ್ರಲ್ಲ, ಅವ್ರಿಗೂ ಕೂಡ ಇಲ್ಲಿ ಸನ್ಮಾನ ಮಾಡಲಾಗಿದೆ.
ನೂರ ಮೂವತ್ತು.
ಕೊಪ್ಪಳ ಮತಕ್ಷೇತ್ರ ಮತ್ತು ಇತರೆ ತಾಲೂಕು ಮತಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆಯನ್ನ ಕೊಡ್ತಕ್ಕಂಥ ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಗೇಟು ಮುರಿದು ಕೊಚ್ಚಿ ಹೋಗಿತ್ತು. ಅದು ನಡೆದದ್ದು ಆಗಸ್ಟ್ ಹತ್ತನೇ ತಾರೀಕು. ಅದನ್ನ ಇವತ್ತು ಹತ್ತೊಂಬತ್ತು ಗೇಟನ್ನ ಇವತ್ತು ಸರಿಪಡಿಸಿ ಬಾಗಿನ ಅರ್ಪಿಸ್ತಕ್ಕಂಥ, Tungabhadra ಜಲಾಶಯಕ್ಕೆ ಬಾಗಿನ ಅರ್ಪಿಸ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಅದರ ಜೊತೆಗೆ ಈ ಹತ್ತೊಂಬತ್ತನೇ ಗೇಟನ್ನು ರಿಪೇರಿ ಮಾಡಿದಂಥ ನಿವೃತ್ತ ಇಂಜಿನಿಯರ್ ಕನ್ನಯ್ಯ ನಾಯ್ಡು ಮತ್ತು ಇತರ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರು, ಇವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಹೇಳ್ತಕ್ಕಂಥ ಕಾರ್ಯಕ್ರಮ ಇದು. ಸುಮಾರು ಅರವತ್ತೆಂಟು ವರ್ಷಗಳು ತುಂಬಿರ್ತಕ್ಕಂಥ ಜಲಾಶಯ. ನೀನು ಎಪ್ಪತ್ತು ವರ್ಷ ಆಯ್ತಾ ಬಂದಿದೆ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಈ ಜಲಾಶಯಕ್ಕೆ ಗೇಟ್ಗಳನ್ನು ಅಳವಡಿಸಿದ್ದು. ಪ್ರತಿ ಐವತ್ತು ವರ್ಷಕ್ಕೆ, ಐವತ್ತು ವರ್ಷ ತುಂಬಿದ ಮೇಲೆ ಗೇಟ್ಗಳನ್ನು ಬದಲಾಯಿಸಬೇಕು. ಆದರೆ ಅರವತ್ತೆಂಟು ವರ್ಷಗಳಾದರೂ ಕೂಡ ಬದಲಾಯಿಸಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಕಾರಣ, Tungabhadra ಜಲಾಶಯವನ್ನ ಮೇಂಟೆನೆನ್ಸ್ ಮಾಡ್ತಾ ಇದ್ದವರು, ಅದನ್ನ ಚೆನ್ನಾಗಿ ಮೇಂಟೆನೆನ್ಸ್ ಮಾಡ್ಕೊ ಬಂದಿದ್ರು. ಇದು ಅಂತರರಾಜ್ಯ ಜಲಾಶಯ. ಕರ್ನಾಟಕ, ಆಂಧ್ರ, ಈಗ ಇತ್ತೀಚೆಗೆ ತಮಿಳ್, ತೆಲಂಗಾಣ, ಮೂರೂ ರಾಜ್ಯಗಳಿಗೆ ಸೇರಿದಂಥ ಜಲಾಶಯ ಇದು. ಈ ಜಲಾಶಯದಿಂದ ಕರ್ನಾಟಕಕ್ಕೆ, ಒಟ್ಟಿಗೆ ಕರ್ನಾಟಕಕ್ಕೆ, ನಾನು ಆಂಧ್ರಕ್ಕೆ ಚೆಕಪ್ ಮಾಡಿ ಹೇಳ್ತೀನಿ, ಒಂಬತ್ತು ಲಕ್ಷದ ಇಪ್ಪತ್ತಾರು ಸಾವಿರ ಎಕರೆ ಎರಡೂ ನಾಲೆಗಳಿಂದ, ಎಡಗಂಡೆ ಬಲದಂಡೆ ನಾಲೆಯಿಂದ, ಎಡದಂಡೆ ನಾಲೆನಲ್ಲಿ ಆರು ಲಕ್ಷ ಮತ್ತೆ ಬಲದಂಡೆ ನಾಲೆಯಲ್ಲಿ ಮೂರು ಲಕ್ಷ ಇಪ್ಪತ್ತಾರು ಸಾವಿರ. ಈ ಯೋಜನೆಯಿಂದ ಕರ್ನಾಟಕ ರಾಜ್ಯದ ಒಂಬತ್ತು ಲಕ್ಷದ ಇಪ್ಪತ್ತಾರು ಸಾವಿರದ ನಾನೂರ ಮೂವತ್ತೆಂಟು ಎಕರೆ ಕರ್ನಾಟಕಕ್ಕೆ, ಆಂಧ್ರ ಪ್ರದೇಶದ ಆರು ಲಕ್ಷದ ಇಪ್ಪತ್ತೈದು ಸಾವಿರದ ತೊಂಬತ್ತೇಳು ಎಕರೆ, ಮತ್ತು ತೆಲಂಗಾಣದ ಎಂಬತ್ತೇಳು ಸಾವಿರ ಎಕರೆ. ಇದು ಒಂದು ಅಂತಾರಾಜ್ಯ ಜಲಾಶಯ. ಹತ್ತನೇ ತಾರೀಕು ಗೇಟ್ ಕಟ್ಟಾಗಿ, ಹತ್ತೊಂಬತ್ತನೇ ಗೇಟ್ ಕಟ್ಟಾಗಿ ನೀರಲ್ಲಿ ಕೊಚ್ಚೊಂಟೋಯ್ತು. ಆಮೇಲೆ ಹನ್ನೊಂದನೇ ತಾರೀಕಿಗೆ ಡಿ ಕೆ ಶಿವಕುಮಾರ್ ಹತ್ತನೇ ತಾರೀಕು ರಾತ್ರಿನೇ ಶಿವರಾಜ್ ತಂಗಡಿಗೆ ಇವರೆಲ್ಲರೂ ಕೂಡ ವಿಸಿಟ್ ಮಾಡಿ ಇದನ್ನ ಗೇಟನ್ನ ಮತ್ತೆ ರಿಪೇರಿ ಮಾಡಿ ನೀರು ಹರಿದೋಗದಂತೆ ಮಾಡ್ತಕ್ಕಂಥ ಪ್ರಯತ್ನವನ್ನ ಪ್ರಾಮಾಣಿಕವಾಗಿ ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಅವರ ಸೂಚನೆಯಂತೆ ಕನ್ನಯ್ಯ ನಾಯ್ಡು ಅವರ ಮುಂದಾಳತ್ವದಲ್ಲಿ, ಕನ್ನಡ ಗೊತ್ತಾಗುತ್ತಲ್ಲ ನಿಮ್ಗೆ, ಆ? ಅವರ ಆದೇಶದ ಪ್ರಕಾರ ನಾರಾಯಣ ಇಂಜಿನಿಯರಿಂಗ್ ಮತ್ತೆ ಜಿಂದಾಲ್ ಸ್ಟೀಲ್ ಕಂಪನಿ ಮತ್ತೆ ಇನ್ನೊಂದು ಇಂಜಿನಿಯರಿಂಗ್ ಯಾವುದು ಕಂಪನಿ, ಹಿಂದೂಸ್ತಾನ್ ಇಂಜಿನಿಯರಿಂಗ್ ಕಂಪನಿ, ಈ ಮೂರೂ ಕಂಪನಿಗಳು ಕನ್ನಯ್ಯ ನಾಯ್ಡು ಅವರ ಮುಂದಾಳತ್ವದಲ್ಲಿ ಮತ್ತೆ ಎಲ್ಲ ಅಧಿಕಾರಿಗಳು, ಚೀಫ್ ಇಂಜಿನಿಯರ್ಗಳು, ಸೆಕ್ರೆಟರಿಗಳು ಎಲ್ಲ ಸೇರ್ಕೊಂಡು, ಇತರ ಸಿಬ್ಬಂದಿಯವರೆಲ್ಲ ಸೇರ್ಕೊಂಡು ಇದನ್ನ ರಿಪೇರಿ ಮಾಡಿದ್ದಾರೆ ಒಂದೇ ವಾರದಲ್ಲಿ. ಒಂದೇ ವಾರದಲ್ಲಿ. ನಾನು ಹದಿಮೂರನೇ ತಾರೀಕು ಭೇಟಿ ಕೊಟ್ಟಿದ್ದೆ, ಆಗಸ್ಟ್ ಹದಿಮೂರನೇ ತಾರೀಕು ಭೇಟಿ ಕೊಟ್ಟಿದ್ದೆ. ಕನ್ನಯ್ಯ ನಾಯ್ಡು ಅವರನ್ನ, ಚೀಫ್ ಇಂಜಿನಿಯರ್ಗಳನ್ನ ಭೇಟಿ ಮಾಡಿದ್ದೆ. ಅವ್ರು ಹೇಳಿದ್ರು ಒಂದು ವಾರದಲ್ಲಿ ಮಾಡ್ತೀವಿ ನೀರು. ನಾನು ಹೇಳಿದೆ, ರೈತರು ಆತಂಕದಲ್ಲಿದ್ದಾರೆ, ಯಾವುದೇ ಕಾರಣಕ್ಕೆ ನೀರು ಪೋಲಾಗದಾಗೆ ನೋಡ್ಕೋಬೇಕು, ಆದಷ್ಟು ಜಾಗ್ರತೆ ಇದನ್ನ ರಿಪೇರಿ ಮಾಡಬೇಕು, ನೀರು ಜಲಾಶಯದಿಂದ ಹರಿದೋಗ್ತಕ್ಕಂಥದ್ದನ್ನ ತಡೆಗಟ್ಟಬೇಕು ಅಂತೇಳಿ ನಾನು ಸೂಚನೆಯನ್ನ ಕೊಟ್ಟೆ. ಆ ಸೂಚನೆ ಮತ್ತೆ ಡಿ ಕೆ ಶಿವಕುಮಾರ್.